Hello friends, welcome to Kanamadi Institute. ನೋಡಿ, ನಾಳೆಯಿಂದ ಹೊಸ P S I paper one batch ಪ್ರಾರಂಭ ಆಗ್ತಾ ಇದೆ ಫ್ರೆಂಡ್ಸ್. ಆಫ್ಲೈನ್ ಅಲ್ಲ, ಆನ್ಲೈನಲ್ಲಿ ಇಲ್ಲ. ಆನ್ಲೈನಲ್ಲಿ ಆಲ್ರೆಡಿ ಏನು ಬ್ಯಾಚ್ ನಡೀತಾ ಇದೆ, ಅದೇ ಕಂಟಿನ್ಯೂ ಆಗ್ತಾ ಇದೆ. ಆ್ಯಂಡ್ ಆಫ್ಲೈನಲ್ಲಿ ಹೊಸ ಬ್ಯಾಚ್ ಪ್ರಾರಂಭ ಆಗ್ತಾ ಇದೆ ನಾಳೆ ಸಂಜೆ ನಾಲ್ಕು ಗಂಟೆಗೆ. ಓಕೆ, ನಾಳೆ ಸಂಜೆ ನಾಲ್ಕು ಗಂಟೆಗೆ ಈ ಒಂದು ಸೆಮಿನಾರ್ ಇದೆ. ಓಕೆ, ಕಾರ್ಯಾಗಾರ ಇದೆ. ಆ್ಯಂಡ್ ನಮ್ಮ ಸಂಸ್ಥೆಯಲ್ಲಿ ಪರೀಕ್ಷೆ ಬರೆದು ಆ್ಯಂಡ್ ನಮ್ಮ ಗೈಡೆನ್ಸ್ ತೊಗೊಂಡು ಪಾಸ್ ಆದಂಥ ಒಬ್ಬರು ವಿದ್ಯಾರ್ಥಿ ಕೂಡ ಬರ್ತಿದ್ದಾರೆ. ಅವ್ರ ಜೊತೆಗೆ ಇಂಟ್ರ್ಯಾಕ್ಷನ್ ಮಾಡಲಿಕ್ಕೆ ನಿಮಗೆ ಚಾನ್ಸಸ್ ಇರುತ್ತೆ. ಆ್ಯಂಡ್ ನಿಮಗೆ ಏನೇನು ಡೌಟ್ಸ್ ಇದ್ದಾವೋ ಅದನ್ನೆಲ್ಲ ಕೇಳ್ಬೋದು. ಆ್ಯಂಡ್ ಅವರು ಅವ್ರಿಗೂ ಕೂಡ ಅಂಥ ಡೌಟ್ಸ್ ಇದ್ದಾಗ ಅವ್ರು ಏನು ಮಾಡಿದ್ದಾರೆ ಆ ಆ ಒಂದು ವಿಷಯವನ್ನು ಕೇಳ್ಬೋದು. ನಿಮಗೆ ಒನ್ ಪಾಯಿಂಟ್ ಫೈವ್ ಮಂತ್ಸ್ ಒಳಗೆ ಒಂದು ಪ್ರಬಂಧಗಳನ್ನು ಹೇಳ್ಕೊಡುತ್ತೆ. ಹದಿನೈದು ರವರೆಗೂ ಪ್ರಬಂಧವನ್ನು ಹೇಳ್ಕೊಡುತ್ತೆ. ಆ್ಯಂಡ್ ನಿಮಗೆ ಪ್ರಬಂಧ ಬರೀಲಿಕ್ಕೆ ಶಕ್ತರನ್ನಾಗಿ ಮಾಡಲಾಗುತ್ತೆ. And second one is translation. ಭಾಷಾಂತರ ಅನ್ನೋದು ಬಹಳಷ್ಟು ಜನ ವಿದ್ಯಾರ್ಥಿಗಳು ಗ್ರಾಮೀಣ ಒಂದು ಪ್ಲೇಸಿಂದ ಬಂದಂಥ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಇರುತ್ತೆ. ನಾವು ಗ್ರಾಮರನ್ನು ಹೇಳೋದಿಲ್ಲ, ಬಟ್ ಟ್ರಾನ್ಸ್ಲೇಷನನ್ನು ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ಯಾವ ಥರ ನೀವು ಮಾಡಬಹುದು, ಅದಕ್ಕೆ ನಿಮ್ಮದೇ ಆದಂಥ ಪ್ರಯತ್ನದಿಂದ ಹೆಂಗೆ ಮಾಡಬಹುದು, ಅದಕ್ಕೇನು ಟ್ರಿಕ್ಸ್ ಇದೆಯೋ ಟಿಪ್ಸ್ ಇದೆಯೋ ಅದನ್ನೆಲ್ಲ ಹೇಳ್ತೀವಿ. ಅಷ್ಟೇ ಅಲ್ಲ, ನಿಮಗೆ ಪ್ರಾಕ್ಟೀಸ್ ಕೂಡ ಮಾಡಿಸ್ತೀವಿ. ಆಮೇಲೆ ಪ್ರಿಸೈಸ್ ರೈಟಿಂಗ್, ಯಾರು ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಓದ್ತಿದ್ದೀರಾ ನಿಮಗೂ ಕೂಡ ಈ ಒಂದು ಕೋರ್ಸ್ ಹೆಲ್ಪ್ ಆಗುತ್ತೆ. ಯಾರು ಸಿವಿಲ್ ಪಿ ಎಸ್ ಐ ಓದ್ತಿದ್ದೀರಾ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಓಕೆ, ಪ್ರಿಸೈಸ್ ರೈಟಿಂಗ್, ಸಾರಾಂಶ ಬರವಣಿಗೆ ಯಾವ ಥರ ಬರಿಬೇಕು, ಮೊದಲು ನಾನೇ ಹೇಳಿ ಬರೆಸಿ ಕೂಡ ನಿಮಗೆ ತೋರಿಸುತ್ತೆ. ಅದನ್ನು ನೀವು ಜಸ್ಟ್ ಕ್ಯಾರಿ ಫಾರ್ವರ್ಡ್ ಮಾಡಬೇಕು ಫ್ರೆಂಡ್ಸ್. ಸೊ ಈ ಥರ ಒಂದು ಹೋಲಿಸ್ಟಿಕ್ಕಾಗಿ P S I paper ಒನ್ನನ್ನು ನಾವು ಕ್ಲ ತರಗತಿಗಳನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸ್ ನೀವು ನೋಡಿ, ಈಗ ಸಿಲೆಬಸ್ ಚೇಂಜ್ ಆಗುತ್ತಂತೆ, ಆಮೇಲೆ ಒಳ ಮೀಸಲಾತಿ ಅಂತೆ, ಅದು ಅಂತೆ ಇದು ಅಂತೆ ಅಂತ ಹೇಳಿ ನೀವು ಖಾಲಿ ಕೂತು, ಓಕೆ, ಧಾರವಾಡದವರೆಗೂ ಬಂದು ಖಾಲಿ ಕೂತು ಟೈಮ್ ಪಾಸ್ ಮಾಡಿ ಅಥವಾ ಯಾರ್ದೋ ನೆಗೆಟಿವಿಟಿಗೆ ಹಾಳಾಗಿ ನೀವು ಸುಮ್ಮನೆ ಕೂಡಬೇಡ್ರಿ. ನೀವು ಅದೇ ಎಫರ್ಟ್ನ ಟ್ರಾನ್ಸ್ಲೇಷನ್ಗೆ ಹಾಕ್ರಿ, ಇಂಗ್ಲೀಷ್ ಕಲೀಲಿಕ್ಕೆ ಹಾಕ್ರಿ, ಪ್ರಬಂಧ ಕಲೀಲಿಕ್ಕೆ ಹಾಕ್ರಿ. ಓಕೆ, ಯಾವಾಗ ನೋಟಿಫಿಕೇಷನ್ ಬರುತ್ತೆ ಆವಾಗ ನಿಮಗೆ ರಿವಿಷನ್ ಮಾಡೋಕ್ಕೂ ಟೈಮ್ ಇರೋದಿಲ್ಲ. ಈಗ ಇರುವಂಥ ಟೈಮನ್ನು ನೀವು ಸರಿಯಾಗಿ ಉಪಯೋಗ ಮಾಡ್ಕೋಬೇಕು. ಸೊ ಅದಕ್ಕೆ ಡೈಲಿ ಟೂ ಅವರ್ಸ್ ಮಾತ್ರ ಕ್ಲಾಸ್ ಇರುತ್ತೆ. ಎರಡು ತಾಸು class it that is enough guys. And ಯಾವಾಗ ನಮ್ಮದು ಎಸ್ಸೆ ಹೇಳೋದು ಮುಗಿಯುತ್ತೆ, ಟ್ರಾನ್ಸ್ಲೇಷನ್ ಹೇಳೋದು ಮುಗಿಯುತ್ತೆ, ಪ್ರಿಸೈಸ್ ಹೇಳೋದು ಮುಗಿಯುತ್ತೆ, ಆವಾಗ ಈವನ್ ನಾಲ್ಕು ಐದು ಟೆಸ್ಟ್ಗಳನ್ನು ಕೂಡ ನಿಮ್ಮ ಕಡೆಯಿಂದ ಬರೆಸಲಾಗುತ್ತೆ. ಈಗ ಫಸ್ಟ್ ಪೇಪರ್ ಯಾರ್ಯಾರು ವಿದ್ಯಾರ್ಥಿಗಳು ತೊಗೊಂಡಿದ್ದಾರೆ ಫಸ್ಟ್ ಬ್ಯಾಚ್ನೊಳಗೆ ಯಾರ್ಯಾರು ವಿದ್ಯಾರ್ಥಿಗಳಿದ್ದಾರೆ ಅವರೆಲ್ಲರೂ ಕೂಡ ಪೇಪರ್ನ ಕಂಪ್ಲೀಟ್ ಮಾಡ್ತಿದ್ದಾರೆ, ಪೇಪರ್ನ ಬರೀತಿದ್ದಾರೆ, ಸರ್ ನಮಗೆ ಆತ್ಮವಿಶ್ವಾಸ ಬಂದಿದೆ ಅಂತ ಹೇಳ್ತಿದ್ದಾರೆ. And that is very very important for me. ನಿಮಗೂ ಕೂಡ ಆತ್ಮವಿಶ್ವಾಸದಿಂದ ಪಿ ಎಸ್ ಐ ಎಕ್ಸಾಮ್ ಬರೀಲೇಬೇಕಿತ್ತು, ನಾನು ಪಿ ಎಸ್ ಐ ಆಗಲೇಬೇಕಿತ್ತು ಅಂದರೆ this is a right platform. ನೀವು ಇದಕ್ಕೆ ಬಂದು ಜಾಯ್ನ್ ಆಗ್ಬೋದು ಫ್ರೆಂಡ್ಸ್. ಓಕೆ, ಅದು ಆದಮೇಲೆ ಓನ್ಲಿ ಐವತ್ತು ಜನರಿಗೆ ಮಾತ್ರ ನಿಮಗೆ ಪ್ರವೇಶ ಇರ್ತದೆ, ಅದಕ್ಕಿಂತ ಹೆಚ್ಚಿಗೆ ಜನರಿಗೆ ತಗೊಳ್ಳೋದಿಲ್ಲ. ಮೂರು ಸೆಗ್ಮೆಂಟನ್ನು ಕವರ್ ಮಾಡಿಕೊಡಲಾಗುತ್ತೆ. ಆ್ಯಂಡ್ ಇದಕ್ಕೆ ಎರಡು ಸಾವಿರ ರೂಪಾಯಿ ಆಫ್ಲೈನ್ ಫೀಸ್, ಎರಡು ಸಾವಿರ ರೂಪಾಯಿ ಫೀಸ್ ಕೂಡ ಇದೆ ಫ್ರೆಂಡ್ಸ್. ಆ್ಯಂಡ್ ನೀವು ಇದರ ಉಪಯೋಗವನ್ನು ತಗೋಬೇಕು. ಆಮೇಲೆ P S I paper two general studies paper, ನಾನು ಅದಕ್ಕೆ ಒಂದು ಸಪ್ರೇಟ್ ವಿಡಿಯೋನ ಮಾಡ್ತೀನಿ. ಲೈಕ್ ಟೈಮ್ ಟೇಬಲ್ ಪ್ರಿಪೇರ್ ಮಾಡಿದ್ದೀನಿ, ಅದನ್ನು ಫೈನಲ್ ಆದಮೇಲೆ ಇವತ್ತು ಅಥವಾ ನಾಳೆ ನಾವು ಏನು ಮಾಡೋಕ್ಕೆ ಹೊರಟಿದ್ದೀವಿ ಅಂದರೆ ಸಬ್ಜೆಕ್ಟ್ ವೈಸ್ ಒಂದು ಸಬ್ಜೆಕ್ಟ್ಗೆ, ಫಾರ್ ಎಕ್ಸಾಂಪಲ್ ಪಾಲಿಟಿಗೆ ಒಂದು ಎರಡು ವಾರದವರೆಗೂ ಟೈಮು, ಎರಡು ಟೆಸ್ಟ್ ಇದ್ರ ಮೇಲೇ, ಅಂದರೆ ಟೂ ಹಂಡ್ರೆಡ್ ಕ್ವಶನ್ನ ಕೊಟ್ಟು ವಿದ್ಯಾರ್ಥಿಗಳಿಗೆ ಆ ಟೆಸ್ಟ್ನ ಕೊಡಲಿಕ್ಕೆ ಹೇಳೋದು. ಹೀಗೆ ಎಲ್ಲ ಸಬ್ಜೆಕ್ಟು ಮಾಡಿ ಒಂದು ವರ್ಷದ current affairs plus all the syllabus ಇದನ್ನು ಕವರ್ ಮಾಡಿಸ್ಬೇಕು ಅಂತ ಇದೆ. And this is going to be a game changer guys. ಈ ಥರ ನಿಮಗೆ ಒಂದು ಟಾರ್ಗೆಟ್ ಮಾಡಿ ಮಾಡಿದರೆ ಸಿಲೆಬಸ್ಸು ಕಂಪ್ಲೀಟ್ ಆಗುತ್ತೆ. ಆಮೇಲೆ ಅಟ್ the same time ನೀವು ಏನು ಮಾಡ್ಬೋದು, ಈ ಸಿಲೆಬಸ್ ಕಂಪ್ಲೀಟ್ ಮಾಡೋದ್ರ ಜೊತೆಗೆ ಆ್ಯಕ್ಟಿವ್ ಆಗಿ ಲೈಕ್ ಒಂದು ಪ್ರೊಸೆಸ್ ಒಳಗಿದ್ದು ಒಂದು ಮೂರ್ನಾಲ್ಕು ತಿಂಗಳಾಗುತ್ತೆ ಈ ಟೆಸ್ಟ್ ಸೀರೀಸ್ ಮುಗಿಲಿಕ್ಕೆ. ಅಲ್ಲಿವರೆಗೂ ಪೇಪರ್ ಒನ್ ಪೇಪರ್ ಟು ನೀವು ಏನಾದರೂ ಪ್ರಾಕ್ಟೀಸ್ ಮಾಡಿದರೆ I am telling you, ಯಾರು ಬಂದು ಮಾಡ್ತಿರ್ತೀರಿ, ಇವಕ್ಕೆ ಜಾಯ್ನ್ ಆಗಿ ಯಾರು ಮಾಡ್ತಿರ್ತೀರಿ, ನಾನು ಹೇಳೋದಿಲ್ಲ ಫ್ರೆಂಡ್ಸ್, ನಾನು ಡೆಫಿನೆಟ್ಲಿ ಆಲ್ರೆಡಿ ಇಷ್ಟು ಮಂದಿ ಸ್ಟೂಡೆಂಟ್ಸ್ ನಮಗೆ ಪಾಸ್ ಆಗಲಿಕ್ಕೆ ಕಾರಣನೇ ಈ ಥರದ್ದು ಹೊಸ ಹೊಸ ಪ್ರೋಗ್ರಾಮ್ಸ್ಗಳು. ನೀವೇ ನೋಡುವಂತ್ರಿ, ಆ ಪ್ರೋಗ್ರಾಮ್ಗೆ ಬರುವಂಥವ್ರು ನಿಮ್ಮ ಜೊತೆಗೇ ಇರುವಂಥವ್ರು ಎಷ್ಟು ಜನ ಪಾಸ್ ಆಗ್ತಾರೆ. ಸೊ ನಾನು ಹೇಳೋದಿಲ್ಲ, ಅದನ್ನು ಮಾಡಿ ತೋರಿಸೋದೇ ಈ ಬಾರಿ ನನ್ನ ಗುರಿಯಾಗಿದೆ. ಆ್ಯಂಡ್ ನಿಮ್ಮ ಕಡೆಯಿಂದ ಕಮಿಟ್ಮೆಂಟ್ ಇತ್ತು, ನೀವು ರೆಡಿ ಇದ್ರಿ ಇದನ್ನು ಮಾಡಲಿಕ್ಕೆ, yes I am ready to guide you. So ನೀವು ರೆಡಿ ಇದ್ದರೆ let's come guys. Okay, ಬನ್ನಿ, ನಾಳೆ ನಾಲ್ಕು ಗಂಟೆಗೆ ಎಲ್ಲರೂ ಮೀಟ್ ಆಗೋಣ. ಆ್ಯಂಡ್ ಆದಷ್ಟು ಬೇಗ ನೀವು ಅಡ್ಮಿಷನನ್ನು ತೊಗೊಳ್ರಿ. ಇನ್ನೊಂದು ಇಪ್ಪತ್ತು ಸೀಟ್ಗಳು ಮಾತ್ರ ಇದ್ದಾವೆ. ಸೊ ಒಂದು ಸರ್ತಿ ಫುಲ್ ಆದರೆ ನಾನು ಏನೂ ಮಾಡೋಕ್ಕಾಗೋದಿಲ್ಲ. ಆ್ಯಂಡ್ ಅಷ್ಟು ಜನಕ್ಕೆ ತೊಗೊಂಡು ಅವ್ರಿಗೆ ಅವ್ರ ಮೇಲೆ ಫುಲ್ ಫೋಕಸ್ ಮಾಡಿ ಪಾಸ್ ಆಗೋ ಥರ ನೀವು ಏನು ಮಾಡ್ಬೋದು ಅಂತ ಹೇಳ್ಕೊಡ್ಲಾಗ್ತಾ ಇದೆ ಫ್ರೆಂಡ್ಸ್. ಕಲ್ಯಾಣ್ ನಗರದ ಹತ್ತನೇ ಅಡ್ಡ ರಸ್ತೆಯೊಳಗೆ ನಮ್ಮ ಒಂದು ಸಂಸ್ಥೆ ಲೊಕೇಟ್ ಆಗಿದೆ. ನಾನು ನಾಳೆ ಲೊಕೇಶನ್ ಕೂಡ ಹಾಕಿರ್ತೀನಿ ಟೆಲಿಗ್ರಾಮ್ ಗ್ರೂಪಲ್ಲಿ. ಸೊ ಬಂದು ಇದರ ಉಪಯೋಗವನ್ನು ತಗೊಳ್ಳಿ ಫ್ರೆಂಡ್ಸ್. ಓಕೆ, ಅದು ಆದಮೇಲೆ ಪೇಪರ್ ಟೂದು ನಾನು ಇನ್ನೊಂದು ವಿಡಿಯೋ ಮಾಡಿ ಕಂಪ್ಲೀಟಾಗಿ ನಿಮಗೆ ಪಿಕ್ಚರ್ನ ಹೇಳ್ತೀನಿ. ಅದು ಆನ್ಲೈನ್ ಆಫ್ಲೈನಲ್ಲೂ ಕೂಡ ಇರುತ್ತೆ. ಆಮೇಲೆ ಆನ್ಲೈನ್ ಯಾರು ಆನ್ಲೈನ್ ಒಳಗೆ ಜಾಯಿನ್ ಆಗಬೇಕಂತೀರಿ, wait for another fifteen days. Okay, February fifteen ಆದಮೇಲೆ ನಾನು ಒಂದು ಡೇಟ್ ಕೊಡ್ತೀನಿ, ಆವಾಗ ಇನ್ನೊಂದು ಬ್ಯಾಚ್ ಸ್ಟಾರ್ಟ್ ಆಗುತ್ತಲ್ವ, ಆವಾಗ ನೀವು ಜಾಯಿನ್ ಆಗ್ಬೋದು. ಅಲ್ಲಿವರೆಗೂ ನೀವು ಸ್ವಲ್ಪ ವೇಟ್ ಮಾಡಿ, ಯಾಕಂದರೆ ಆಫ್ಲೈನ್ ಕ್ಲಾಸು ಸ್ಟಾರ್ಟ್ ಸ್ಟಾರ್ಟ್ ಆದಮೇಲೆ ಆನ್ಲೈನ್ಗೆ ನಾನು ಬರ್ತೀನಿ. ಓಕೆ, ಸೊ ಈಗೇನು ಬ್ಯಾಚ್ ಇದೆ ಅದು ಕಂಟಿನ್ಯೂ ಆಗುತ್ತೆ. ಆ್ಯಂಡ್ ಇನ್ನೊಂದು ಬ್ಯಾಚು ನಾನು ಫೆಬ್ರವರಿ ಫಿಫ್ಟೀನ್ ಆದಮೇಲೆ ಅದನ್ನು ಪ್ರಾರಂಭ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೆ ನೀವು ಸ್ವಲ್ಪ ವೇಟ್ ಮಾಡಿರಿ. ಆ್ಯಂಡ್ ಆಫ್ಲೈನ್ ಅಂತೂ ಸ್ಟಾರ್ಟ್ ಆಗ್ತಾ ಇದೆ. ಆಮೇಲೆ ಒಂದು ನಾಲ್ಕು ದಿನ ಆಯಿತು, ಐದು ದಿನ ಆಯಿತು ಸರ್, ಹಂಗಾಯಿತು ಹಿಂಗಾಯಿತು ಹೇಳಬೇಡ್ರಿ, ಬಂದು ಜಾಯ್ನ್ ಆಗಿರಿ. ಪಾಸ್ ಆಗಲೇಬೇಕು ಅಂತ ಯಾರಿದ್ದೀರಿ ಅವ್ರಿಗೆ ನೀವು ಕ್ಲಾಸ್ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ಸೊ ಇಷ್ಟು ನಾನು ನಿಮಗೆ ಇವತ್ತು ಹೇಳಬೇಕಾಗಿತ್ತು. Thank you so much for watching the video. Bye, take care.